ನಮಸ್ಕಾರ ವೀಕ್ಷಕರೇ, ಕುಮಾರಿ ಶೆಟ್ಟಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೀನು ಪ್ರಿಯರಿಗೆಲ್ಲ ಸುಲಭವಾದಂತಹ ರುಚಿ ರುಚಿಯಾದ ನಮ್ಮನೆ ಮೀ ಸ್ಪೆಷಲ್ ಮೀನು ಸಾಂಬಾರ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ ಇವತ್ತು. ಮೀನು ಸಾಂಬಾರು ಮಾಡಲಿಕ್ಕೆ ಮನೆಯಲ್ಲಿರುವಂಥ ಸಾಮಗ್ರಿಗಳೇ ಸಾಕು. ಕೆಲವೇ ನಿಮಿಷಗಳಲ್ಲಿ ಸಾಂಬಾರು ರೆಡಿ ಆಗುತ್ತೆ. ಮೀನು ಸಾಂಬಾರು ತಿನ್ನೋದ್ರಿಂದನ ಹೆಲ್ತಿಗೆ ತುಂಬ ಒಳ್ಳೆಯದು, ಮೀನು ಹೆಲ್ತಿಗೆ ತುಂಬ ಒಳ್ಳೆಯದು, ಶುಗರ್ ಇರೋ ಪೇಷಂಟ್ಗೆಲ್ಲ ತುಂಬ ಒಳ್ಳೆಯದು. ಬನ್ನಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾನು ಒಂದು ಕೆ ಜಿ ಮೀನು ತೊಗೊಂಡಿದ್ದೀನಿ. ನೋಡಿ, ಮೀನನ್ನ ಕ್ಲೀನಾಗಿ ತೊಳೆದಿಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಸಾಲ್ಟು, ಒಂದು ಸ್ಪೂನ್ ಅಚ್ಚದ ಖಾರದ ಪುಡಿ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪು ಖಾರ ಹಿಡಿಬೇಕು. ಇದನ್ನು ಅಟ್ಲೀಸ್ಟ್ ಒನ್ ಫಾರ್ಟಿ ಮಿನಿಟ್ಸ್ ಇಲ್ಲ ಒನ್ ಅವರ್ ಕಲಿಸ್ಬಿಟ್ಟು ಇಡಬೇಕು. ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಲವಂಗ ತೊಗೊಂಡಿದ್ದೀನಿ. ಲವಂಗ ಒಂದು ಎಂಟರಿಂದ ಒಂಬತ್ತು, ನಾನು ಹತ್ತತ್ರ ಒಂದೂವರೆ ಕೆ ಜಿ ಫಿಶ್ಗೆ ಒಂದು ಎಂಟರಿಂದ ಒಂಬತ್ತು ತೊಗೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು, ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, ಚಕ್ಕೆ, ಬೆಳ್ಳುಳ್ಳಿ, ಶುಂಠಿ, ಹಾಗೆ ತೆಂಗಿನಕಾಯಿ. ತೆಂಗಿನಕಾಯಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ನಿಮಗೆ ಗೊತ್ತಾಗುತ್ತಲ್ವ, ಸಾಂಬಾರು ಜಾಸ್ತಿ ಮಾಡಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ, ನಾನು ಒಂದು ಟೊಮೆಟೊ, ದೊಡ್ಡದೊಂದು ಟೊಮೆಟೊ ತೊಗೊಂಡಿದ್ದೀನಿ. ಸೊ ಇದು ತೆಂಗಿನಕಾಯಿ, ಈರುಳ್ಳಿ, ಟಮ್ ಟೊಮೆಟೊ ಬಿಟ್ಟು ತೆಂಗಿನಕಾಯಿ, ಈರುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಎಲ್ಲ ಚೆನ್ನಾಗಿ ರುಬ್ಕೋಬೇಕು. ಹುಣಸೆಹಣ್ಣು ಕೂಡ ಅದ್ರ ಜೊತೆನೇ ಹಾಕ್ಕೊಂಡು ನೋಡಿ ಈ ಥರ ರುಬ್ಕೊಂಡ್ಮೇಲೆ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಅಂದರೆ ಸ್ಮೂತಾಗಿ ರುಬ್ಕೋಬೇಕು. ಸ್ಮೂತಾಗಿ ರುಬ್ಕೊಂಡ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಒಂದು ತಪ್ಪಲಿ ಇಟ್ಕೊತಾ ಇದ್ದೀನಿ. ಸೊ ತಪ್ಪಲಿಗೆ ನೀವು ಎಷ್ಟು ಆಯಿಲ್ ಬೇಕೋ, ನಿಮಗೆ ಯಾವ ಆಯಿಲ್ ಬೇಕೋ ಅದನ್ನು ಯೂಸ್ ಮಾಡಿ. ಒಬ್ಬೊಬ್ಬರು ಕೋಕೋನಟ್ ಆಯಿಲ್ ಯೂಸ್ ಮಾಡ್ತಾರೆ, ನಾವು ಗೋಲ್ಡ್ ವಿನ್ನರ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಆಯಿಲ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅಂದರೆ ಕ ಸ್ವಲ್ಪ ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಜಾಸ್ತಿ ಆಯಿಲ್ ಆಗಿರಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ನಾನು ಈರುಳ್ಳಿ ಕಟ್ ಮಾಡ್ಕೊಂಡಿರೋ ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆ ಜೊತೆಗೆ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಸ್ಮೆಲ್ ಇರುತ್ತಲ್ವ, ಸೊ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ಸ್ಮೆಲ್ ಇರುತ್ತಲ್ವ, ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ ಮಸಾಲಾನ, ಅದನ್ನು ಒಗ್ಗರಣೆಗೆ ಹಾಕಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಮಿಕ್ಸಿಲೆಲ್ಲ ತೊಳೆದಿಟ್ಕೊಂಡಿರ್ತೀವಲ್ಲ ನೀರು, ಅದನ್ನು ಕೂಡ ಆ್ಯಡ್ ಮಾಡಬೇಕು ಇದ್ರ ಜೊತೆನೆ.
ನೋಡಿ, ನಾನು ಖಾರ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ಖಾರ ಪುಡಿ ಹಾಕು ಬರೀ ಖಾರ ಪುಡಿ ಹಾಕೋರು ಮೂರು ಸ್ಪೂನ್ ಆದರೂ ಖಾರ ಪುಡಿ ಹಾಕಿ. ನಾನು ಮನೆಯಲ್ಲಿ ಮಾಡಿರೋಂಥ ಸಾಂಬಾರು ಪುಡಿನ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಅದಕ್ಕೆ ಖಾರದ ಪುಡಿನ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಸೊ ನೋಡಿ, ಅದಕ್ಕೆ ಸಾಲ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಲ್ಟ್ ಕಡಿಮೆ ಹಾಕ್ಕೊಳ್ಳಿ, ಯಾಕೆ ಅಂದರೆ ಫಿಶ್ ಜೊತೆಗೆ ಸ್ವಲ್ಪ ಸಾಲ್ಟ್ ಹಾಕಿರ್ತೀವಲ್ವ ಮಿಕ್ಸ್ ಮಾಡಬೇಕಾದ್ರೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನೋಡಿ, ಈ ಥರ ಕುದೀತಾ ಇದೆ. ಇದು ಐದರಿಂದ ಹತ್ತು ನಿಮಿಷ ಹತ್ತು ನಿಮಿಷನಾದರೂ ಚೆನ್ನಾಗಿ ಕುದಿಬೇಕು ಇದು ಖಾರ. ಫಿಶ್ ಹಾಕಿದ ಮೇಲೆ ಒಂದು ಐದು ನಿಮಿಷ ಇಲ್ಲ ಮ್ಯಾಕ್ಸಿಮಮ್ ಅಂದರೆ ಒಂದು ಎಂಟು ನಿಮಿಷದೊಳಗಡೆ ಆಫ್ ಮಾಡಬೇಕಲ್ವ, ಬೇಗ ಬೆಂದೋಗ್ಬಿಡುತ್ತೆ ಫಿಶ್ಶು. ಅದಕ್ಕೇ ಈ ಖಾರ ಚೆನ್ನಾಗಿ ಕುದಿ ಬಂದಮೇಲೆ ನೋಡಿ ಫಿಶ್ ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಯಾವ ಕಡೆ ಸ್ಪೇಸ್ ಅಂದರೆ ಒಂದ್ರ ಮೇಲೆ ಒಂದು ಹಾಕ್ಬಾರ್ದು, ಒಂದು ಕಡೆಯಿಂದ ಹಾಕ್ಕೊಂಡು ಬರ್ತಾಯಿದ್ದೀನಿ ನಾನು, ಸುತ್ತಲೂ ಹಾಕ್ಕೊಂಡು ಬರ್ತಾಯಿದ್ದೀನಿ. ಸೊ ಇದನ್ನು ಜಾಸ್ತಿ ಮಿಕ್ಸ್ ಮಾಡೋಂಗಿಲ್ಲ, ಅಂದರೆ ಈಗ ಸೌಟಲ್ಲೆಲ್ಲ ಚಿಕನ್ ಸಾಂಬಾರೆಲ್ಲನೂ ಜಾಸ್ತಿ ಮಿಕ್ಸ್ ಮಾಡ್ತಾ ಇರ್ತೀವಲ್ಲ ಸೌಟಲ್ಲಿ, ಆ ಥರ ಹಾಕೋಂಗಿಲ್ಲ. ಒಂದು ಸತಿ ಹಾಕಿದ್ಮೇಲೆ ಈಗ ಉಪ್ಪು ಮತ್ತು ಖಾರ ಹಾಕಿರ್ತೀವಲ್ವ ಮೀನಿಗೆ, ಸೊ ಅದು ಮಿಕ್ಸ್ ಆಗಲಿ ಅಂತ ನಾವು ಒಂದು ಸತಿ ಮಾತ್ರ ಸುತ್ತಲೂ ಸೌಟಾಡಬೇಕಷ್ಟೇ. ನೋಡಿ, ಆಲ್ಮೋಸ್ಟ್ ಎಲ್ಲ ಹಾಕಿದ್ದೀನಿ ಇವಾಗ. ಸೊ ಇವಾಗ ಸುತ್ತಲೂ ಖಾರ ಎಲ್ಲ ಹಾಕಬೇಕಲ್ವ, ಸುತ್ತಲೂ ಒಂದು ಸತಿ ಈ ಥರ ಮಾಡ್ಕೋಬೇಕು. ನೋಡಿ, ಜಾಸ್ತಿ ಇದು ಮಾಡೋ ಹಾಗಿಲ್ಲ, ಫಿಶ್ಶು ಬೇಗ ಇದಾಗ್ಬಿಡುತ್ತೆ. ಸೊ ಇದನ್ನು ಐದರಿಂದ ಹತ್ತು ನಿಮಿಷನೂ ಇಲ್ಲ, ಒಂದು ಫೈವ್ ಮಿನಿಟ್ಸು ಸೆವೆನ್ ಮಿನಿಟ್ಸು ಅಷ್ಟೆ. ಚೆನ್ನಾಗಿ ಚೆನ್ನಾಗಿ ಕುದಿ ಬಂದಮೇಲೆ ಉಪ್ಪು ಖಾರ ನೋಡಿ, ಏನಾದರೂ ನಿಮಗೆ ಸಾಲ್ಟ್ ಏನಾದರೂ ಕಡಿಮೆ ಇದ್ದರೆ ಸಾಲ್ಟ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಕುದೀತಾ ಇದೆ. ಇದು ಕುದಿ ಕುದ್ದಿದ ಮೇಲೇ ಆಫ್ ಮಾಡಬೇಕು. ಆ ಬಿಸಿಗೇ ಫಿಶ್ಶು ಚೆನ್ನಾಗಿ ಫ್ರೈ ಆಗಿಬಿಟ್ಟಿರುತ್ತೆ, ಅಂದರೆ ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ. ಸೊ ನೋಡಿ, ಫಿಶ್ ಸಾಂಬಾರು ರೆಡಿ ಆಯಿತು. ಸಾಂಬಾರು ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಸೊ ನೀವು ಟ್ರೈ ಮಾಡಿ ಸಾಂಬಾರು, ಏಕೆಂದರೆ ಸಾಂಬಾರಲ್ಲಿ ಫಿಶ್ ತಿನ್ನೋದ್ರಿಂದ ತುಂಬ ಒಳ್ಳೆಯದು, ಹೆಲ್ತಿಗೂ ತುಂಬ ಒಳ್ಳೆಯದು. ಇದ್ರ ಜೊತೆ ಮುದ್ದೆ ಮಾಡಬೇಕು, ಮುದ್ದೆ ಜೊತೆಗೆ ಫಿಶ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ನನ್ನ ವೀಡಿಯೋ ಲಾಸ್ಟ್ ತನಕ ನೋಡ್ತಾ ಇದ್ದೀರಾ, thank you, bye bye, take care. ನೀವು ಮಾಡಿ ಮಾಡಿಬಿಟ್ಟು ಕಮೆಂಟ್ ಹಾಕಿ ಯಾವ ಥರ ಇತ್ತು ಅಂತನ.